My channel. ಫಸ್ಟ್ಗೆ ನಾವು ಪ್ರೋ ಪ್ರೋಮೋ ನೋಡುವ, ಪ್ರೋಮೋ ನೋಡಿದ ನಂತರ ಮಾತಾಡುವ ಅಂತ ಹೇಳಿ.
ಸ್ವರ್ಗ ನಿವಾಸಿಗಳೇ,
Bigg Boss Yes, Bigg Boss.
ಅಡುಗೆ ಮನೆಯ ಗ್ಯಾಸ್ ಕನೆಕ್ಷನ್ ಕಡಿತಗೊಂಡಿದೆ. ಎಲ್ಲ ಹಣ್ಣು ಹಂಪಲು ತರಕಾರಿಗಳನ್ನು ಕೂಡಲೇ ಸ್ಟೋರ್ ರೂಮ್ಗೆ ತಂದಿರಿಸಿ.
ಅಡುಗೆ ಮಾಡಿರೋದನು.
ಹೌದು, ಮಾಡಿರೋದು.
ಇ- ಇವಾಗ ಯಾರು ಏನು ತಿನ್ಬೇಡಿ.
ಇಲ್ಲ.
ಅಲ್ಲ, ಅದ್ರ ಜೊತೆಗೆ ತಗೊಂಡು
ತಗೊಳ್ಳಿ.
Don't
Big Boss please.
ಏನ್ ತಿನ್ನೋದು ಬಿಗ್ ಬಾಸ್ ಅವಾಗ?
ಏನ್ ಮಿಸ್ಟೇಕ್ ಆದ್ರೂ ಹೇಳಿ, ಸರಿ ಮಾಡ್ಕೊಳ್ಳೋಣ. ಬಿಗ್ ಬಾಸ್.
ನಾವು ಒಬ್ಬರೇ ಸಾಯ್ಬೇಕಾ?
ನರಕ ಇನ್ ಸ್ವರ್ಗ ಅಂತ ಹೇಳ್ತಿದ್ದಾರೆ. ಗೌತಮಿ ಫ್ಯಾನ್ ಬಟನ್ ನರಕ ಸ್ವರ್ಗ ಅಂತ ಹೇಳಿ ಎರಡ ಎರಡರ ಮಧ್ಯೆ ತ್ರಿಶು ತ್ರಿಶಂಕು ಸ್ಥಿತಿ ಆಗಿದೆ. ಜಗದೀಶ್ ಹೊರಗಡೆ ಕಾಮಿಡಿ ಪೀಸ್. ವಿಷಯ ವಿಷಯ ನನಗೆ ಕೂಡ ಇದರದ್ದು ಬಗ್ಗೆ ಗೊತ್ತಿಲ್ಲ. ಏನೋ ಗ್ಯಾಸ್ ಕನೆಕ್ಷನ್ ಆಫ್ ಆಗಿದೆ ಅಂತ ಹೇಳಿದ್ರೆ ಅವರು ಗ್ಯಾಸ್ ಆನ್ ಮಾಡಿ ಇಟ್ಟು ಹೋಗಿರಬೇಕು, ಅದಕ್ಕೆ ಗ್ಯಾಸ್ ಕನೆಕ್ಷನ್ ಆಫ್ ಮಾಡಿ ಬಿಟ್ಟಿದ್ದಾರೆ. ಮತ್ತೆ ಈಗ ಎಂತಾಗಿದೆ ಅಂದ್ರೆ, ನರಕ ನಿವಾಸಿಗಳಿಗಂತೂ ಅಲ್ಟಿಮೇಟ್ ಎಂಟರ್ಟೈನ್ಮೆಂಟ್, ಅವರಿಗೆ ಭಾರಿ ಖುಷಿಯಾಗಿದೆ. ನರಕ ನಿವಾಸಿಗಳಿಗೆ ಮಾನಸ ತುಕಾಲಿ ಮಾನಸ ಇದ್ದಾರಲ್ಲ, ಅವ್ರು ಹೀಗೆ ಮಾಡ್ತಿದ್ರು, ಹೋ ಶಾ ಓ ಮೈ ಗಾಡ್ ಹಾಗೆಲ್ಲ ನಾಟಕ ಮಾಡ್ತಿದ್ದಾರೆ. ಅವರಿಗಂತೂ ತುಂಬಾನೇ ಖುಷಿಯಾಗಿದೆ ಇವರದು ನೋಡಿ. ಯಾರ್ದು ಸ್ವರ್ಗ ನಿವಾಸಿಗಳು ಏನು ಅವರಿಗೀಗ ಥಿಂಗ್ಸ್ ಎಲ್ಲ ಒಳಗೆ ಇಡ್ಲಿಕ್ಕೆ ಹೇಳಿದಾರಲ್ಲ, ಅಲ್ಲಿ ಹೊರಗಡೆ ಇವರಿಗೆ ತುಂಬಾನೇ ಖುಷಿಯಾಗಿದೆ. ಇನ್ನೊಂದು ಕಡೆಯಲ್ಲಿ ಲವ್ ಸ್ಟೋರಿ ಸೃಷ್ಟಿಯಾಗಿದೆ ಅಂತ ಹೇಳ್ಬೋದು. ಲವ್ ಸ್ಟೋರಿ ಅಂದ್ರೆ ಅವಳೊಬ್ಳು ಡ್ರೆಸ್ ಡ್ರೆಸ್ ಅವಳು ಮತ್ತೆ ಹೊರಗಿಂದ ಅವನೊಬ್ಬ ಇದ್ದಾನೆ ನೋಡಿ, ರಂಜಿತ್. ಸೊ ಅವರಿಬ್ಬರ ಲವ್ ಸ್ಟೋರಿ ತುಂಬಾನೇ ಕ್ರಿಯೇಟ್ ಆಗಿದೆ. ಇನ್ಸ್ಟಾದಲ್ಲೆಲ್ಲ ಫುಲ್ ವೈರಲ್ ಆಗ್ತಾ ಉಂಟು ಅವರದೇ ಲವ್ ಸ್ಟೋರಿಗಳು. ಅಂದ್ರೆ ಇವರ ಮಧ್ಯೆ ಅಂದ್ರೆ
ಸುಮ್ಮನೆ ಅದು ಸುಮ್ಮನೆ ಅವರು ಹೇಳುದ ಇವರು.
ಇನ್ನೊಂದು ಕಡೆಯಲ್ಲಿ ಅವರು ರಂಜಿತ್ ಮಾತಾಡುವಾಗ ಹೇಳ್ತಾನೆ ಅವನ ಹತ್ರ, ಹೊರಗೆ ಅಲ್ಲಿಂದ ಒಬ್ಬ ಮಂಜ ಅಣ್ಣ ಅಂತ ಒಬ್ಬ ಇದ್ದಾನೆ, ಅವನ ಹತ್ರ ಹೇಳ್ತಾನೆ, ನಾನು ಅವಳನ್ನು ನಾಳೆ ಎತ್ತಾಕೊಂಡು ಹೋಗ್ತೇನೆ ಅಂತ ಹಾಗೆಲ್ಲ ಹೇಳ್ತಾನೆ. ಅಂದ್ರೆ ಅವರಿಗೆ ಸಹ ಗೊತ್ತುಂಟು ಹೀಗೆಲ್ಲ ಮಾಡಿದ್ರೆ ಸ್ವಲ್ಪ ದಿನ ನಾವು ಇರಬಹುದು ಅಂತ. ಅದಕ್ಕೆ ಸ್ವಲ್ಪ ಫ್ಲರ್ಟ್ ತರ ಮಾಡ್ತಿದ್ದಾರೆ. ಅಲ್ಲಿ ಅವಳು ಸಹ ಬ್ಲಶ್ ಆಗಿದ್ಲು, ಅವಳು ಮಾಡುವಾಗ ಒಳ್ಳೆಗಡುದು ಆಕ್ಟಿಂಗ್ ತರ ಮಾಡ್ತಿದ್ಲು. ಅಂದ್ರೆ ಹಾಗೆ ಮಾಡಿದ್ರೇನೆ ಬಿಗ್ ಬಾಸ್ ಅಲ್ಲಿ ಇರುವುದು ಅಂತ ಅವರಿಗೆ ಸಹ ಗೊತ್ತುಂಟು ಅಂತ ಹೇಳ್ಬೋದು. ಸೊ ಈಚೆ ಸೈಡಿನ ನೋಡುವಾಗ ಫೈಟ್ಸ್, ಈಗ ಯಮುನದು ಹೇಳುದು ಬೇಡ, ಅಲ್ಲಿ ಹೋಗುದು, ಅವಳ ವಿಷಯ ಇವರ ಹತ್ರ ಹೇಳುದು, ಇವರ ವಿಷಯ ಅವರ ಹತ್ರ ಹೇಳುದು ಅಂತ. ಇನ್ನೊಂದು ಸೈಡಲ್ಲಿ ಜಗದೀಶ್, ಲಾಯರ್ ಜಗದೀಶ್ ಅವರು ಸ್ವಲ್ಪ ಕಾಮಿಡಿ ಆಗ್ತಾ ಉಂಟು. ಅಂದ್ರೆ ಅವರು ಒಳಗಡೆಯಿಂದ ಎಂತೆಲ್ಲ ಇದು ಮಾಡ್ತಿದ್ದಾರೆ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಹೇಳಿದ್ರೆ ಸಹ ಹೊರಗಡೆಯಿಂದ ಹೊರಗಡೆ ಜನರಿಗೆ ತುಂಬಾನೇ ಕಾಮಿಡಿ ಆಗ್ತದೆ ಅವರದು.
ಹ್ಮ್ ಕಾಮಿಡಿ, ಹೌದು
ಯಾಕಂದ್ರೆ ಈಗ ಕಾಮಿಡಿ ಅಂತ ಆಗುದು ಅವರದು ಒಬ್ಬರದೇ ಕಾಣುದು, ನಮಗೆ ಕಾಣಲಿಕ್ಕೆ ಸಿಗುದು ಅವರದ್ದು ಒಬ್ಬರದೇ ಆಯ್ತಾ.
ಹೌದೌದು. ಹ್ಮ್
ಹೊರಗಡೆ ನಮಗೆ ಫುಲ್ ಎಂಟರ್ಟೈನ್ಮೆಂಟ್ ಅವರದ್ದು ನೋಡುವಾಗ, ಒಳಗಿಂದ ಅವರಿಗೆ ತುಂಬಾನೇ ಇದು ಆಗ್ಬೋದು, ಬೆಚ್ಚ ಎಲ್ಲ ಆಗ್ಬೋದು ಅವರು ಮಾಡುವುದು ನೋಡಿ. ನಿಮ್ಗೆ ಎಂತ ಅನಿಸ್ತದೆ ಇದರ ಬಗ್ಗೆ?
ನನಗೆ ಸಹ ಹಾಗೆ ಆಗ್ತದೆ, ಏ ನೆನ್ಸ್ತದೆ. ಯಾಕಂದ್ರೆ ಅವನು ಸ್ವಲ್ಪ ಅವನನ್ನೇ ಅವರನ್ನೇ ತೋರಿಸ್ತಾರಲ್ಲ, ಯಾರು ಜಗದೀಶ್ ಬಕ್ ಲಾಯರ್ ಇದ್ದಾರಲ್ಲ, ಅವರನ್ನೇ ತೋರಿಸ್ತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದೇ ಇನ್ನು ಮುಂದೆ ನೋಡ್ಬೇಕು ಎಷ್ಟು ಎಂತ ಅಂತ ಇನ್ನು ಗೊತ್ತಾಗ್ತದಲ್ಲ.
ಹ್ಮ್ ಇನ್ನು ನೆಕ್ಸ್ಟ್ ಆಗುವಾಗ ನಮಗೆ ಗೊತ್ತಾಗ್ತದೆ ಎಕ್ಸಾಕ್ಟ್ಲಿ.
ಅದೇ. ಹ್ಮ್ ಮತ್ತು ಗ್ಯಾಸ್ ಯಾಕೆ ಬಂದ್ ಮಾಡಿದ್ದು?
ಗ್ಯಾಸ್ ಬಂದ್ ಮಾಡಿದ್ದು ಮೋಸ್ಟ್ಲಿ ಅವರು ಗ್ಯಾಸ್ ಆನ್ ಮಾಡಿ ಇಟ್ಟು ಹೋಗಿರ್ಬೇಕು, ಅದಕ್ಕೆ ಗ್ಯಾಸ್ ಬಂದ್ ಮಾಡಿ ಮತ್ತೆ ಥಿಂಗ್ಸ್ ಎಲ್ಲ ಒಳ ಥಿಂಗ್ಸ್ ಎಲ್ಲ ಏನು ತಂದಿದ್ರು ಅದ ಅದನ್ನು ಸ್ಟೋರ್ ರೂಮ್ಗೆ ಇಡ್ಲಿಕ್ಕೆ ಹೇಳಿದ್ದಾರೆ.
ಹಾ ಅಲ್ಲ. ಹ್ಮ್ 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 ಹ್ಮ್
ಅದು ಯಾಕೆ ಅಂತ ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗ್ತದೆ, ನೆಕ್ಸ್ಟ್ ಪ್ರೋಮೋದಲ್ಲಿ ಆಗಲಿ, ಇನ್ನು ನೈನ್ ತರ್ಟಿಗೆ ಏನೋ ರಿಲೀಸ್ ಆಗ್ತದೆ ನೋಡಿ, ಅದರಲ್ಲಿ ಗೊತ್ತಾಗ್ತದೆ ಅಂತ ಹೇಳ್ಬೋದು.
ಹ್ಮ್
ಸೊ ನಾನು ತುಂಬಾ ಎಕ್ಸೈಟೆಡ್ ಆಗಿದ್ದೇನೆ, ಅಂದರೆ ಫಸ್ಟ್ ಅಲ್ಲ, ಸೊ ಎಲ್ಲರಿಗೆ ಸ್ವಲ್ಪ ಬೋರಿಂಗ್ ಬೋರಿಂಗ್ ಆಗ್ತಾ ಉಂಟು, ಈವನ್ ನನಗೆ ಸಹ ಬೋರಿಂಗ್ ಬೋರಿಂಗ್ ಆಗ್ತಾ ಉಂಟು ನೋಡುವಾಗ.
ಹ್ಮ್ ಹೌದೌದು.
ಇನ್ನು ನೆಕ್ಸ್ಟ್ ಅಪ್ಕಮಿಂಗ್ ಏನು ಇದಿರ್ತದೆ ನೋಡಿ, ಟೈಮ್ ಇರ್ತದೆ, ಆ ಟೈಮಲ್ಲಿ ಸ್ವಲ್ಪ ನಮಗೆ ಎಂಟರ್ಟೈನ್ಮೆಂಟ್ ನೋಡಲಿಕ್ಕೆ ಸಿಗ್ತದೆ.
ಹ್ಮ್ ಹ್ಮ್ ಹ್ಮ್
ಅದೇ ಸಿಕ್ಕುದಾದ್ರೆ ಎಂತ ಮಾಡ್ಬೇಕಂದ್ರೆ ಇಬ್ಬರು ನರಕ ನಿವಾಸಿಗಳು ಮತ್ತು ಸ್ವರ್ಗ ನಿವಾಸಿಗಳನ್ನು ಇಬ್ಬರನ್ನು ಒಟ್ಟಿಗೆ ಆಟ ಆಡ್ಲಿಕ್ಕೆ ಬಿಡಬೇಕು.
ಹ್ಮ್ ಹೌದು.
ಆಗ ನಮಗೆ ಎಕ್ಸಾಕ್ಟ್ ಎಂಟರ್ಟೈನ್ಮೆಂಟ್ ಏನು ಅಂತ ನೋಡ್ಲಿಕ್ಕೆ ಸಿಗ್ತದೆ.
ಹ್ಮ್ ಹ್ಮ್ ಗೇಮ್ಸ್ ಇರಬೇಕು ತುಂಬ.
ಅಲ್ಲಿ ನರಕದವರು ಇರುವುದು, ಇಲ್ಲಿ ಸ್ವರ್ಗದವರು ಇರುವುದು, ಆಗ ಗೇಮ್ಸ್ ಇರಬೇಕು, ಎಕ್ಸಾಕ್ಟ್ಲಿ ಗೇಮ್ಸ್ ಇರಬೇಕು.
ಗೇಮ್ಸ್. ಹ್ಮ್
ಆ ನರಕ ನಿವಾಸಿಗಳು ಸ್ವರ್ಗ ನಿವಾಸಿಗಳ ಗೇಮ್ಸ್ ಅನ್ನು ಹೀಗೆ ನೋಡುದು, ಆ ಎಕ್ಸಾಕ್ಟ್ಲಿ ಆಟ ಆಡ್ಲಿಕ್ಕೆ ಬಿಡಬೇಕು.
ಹ್ಮ್ ಆಟ ಆಡಲಿಕ್ಕೆ ಬಿಡಬೇಕು ಆಗ. ಹ್ಮ್ ಅದೇ. ಆಗ.
ಆ ಆಗ ಸ್ವಲ್ಪ ಸ್ಟಾರ್ಟ್ ಆಗ್ತದೆ, ಗೊತ್ತಾಗ್ತದೆ ಯಾರು ಹೇಗೆ ಅಂತ, ನೋಡುವ ಹೇಗಿರ್ತದೆ ಅಂತ.
ಹ್ಮ್ ಹ್ಮ್ ಹೌದೌದು. ಹ್ಮ್ ಹ್ಮ್
ಗಾಯ್ಸ್, ಇನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಕ್ಕುವ. Until take care, bye. ನಿಮಗೆ ಎಂತಾದ್ರು ಮಾತಾಡ್ಲಿಕ್ಕೆ ಸಬ್ಸ್ಕ್ರೈಬ್ ಮಾಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿ.
ಇಲ್ಲ ಇಲ್ಲ.
Love you all.
Bye.